ಪ್ರೀತಿಸಿ ಮದುವೆಯಾಗಿದ್ದ ನವವಿವಾಹಿತೆ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. 3 ತಿಂಗಳಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಪ್ರೀತಿಸಿ ಮದುವೆಯಾಗಿದ್ದ ನವವಿವಾಹಿತೆ ಇದೀಗ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮದುವೆಯಾಗಿ ಜಸ್ಟ್ 3 ತಿಂಗಳಾಗಿತ್ತು ಅಷ್ಟೇ. 3 ತಿಂಗಳಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ವಿರೋಧದ ನಡುವೆಯೂ ಮದುವೆಯಾಗಿದ್ದ ಅಮೂಲ್ಯ, ಅಂದ್ರೆ ಏನಾಯ್ತೋ ಗೊತ್ತಿಲ್ಲ, ಗಂಡನ ಜೊತೆ ಜಗಳ ಆಯ್ತೋ ಏನೋ ಗೊತ್ತಿಲ್ಲ, ಆದ್ರೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಬೆಂಗಳೂರಿನ ಅಂದ್ರಹಳ್ಳಿಯ ವಿದ್ಯಮಾನ್ಯ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಅಭಿಷೇಕ್ 30 ವರ್ಷ, ಇವರ ಜೊತೆಗೆ 3 ತಿಂಗಳ ಹಿಂದೆ ಅಮೂಲ್ಯ ಎನ್ನುವವರು ವಿವಾಹ ಆಗಿದ್ರು, ಅಂದ್ರೆ ಮದುವೆ ಆಗಿದ್ರು. ಗಂಡ ಅಭಿಷೇಕ್ ಮನೆಯಲ್ಲಿ ನೇಣಿಗೆ ಶರಣಾಗಿದ್ದಾರೆ ವಿವಾಹಿತೆ. ಯಾಕೆ ನೇಣಿಗೆ ಶರಣಾಗಿದ್ದಾರೆ ಅನ್ನೋ ಕಾರಣ ಇನ್ನೂ ಕೂಡ ಲಭ್ಯವಾಗಿಲ್ಲ. ಅಲ್ಲಿ ಪೋಷಕರ ಆಕ್ರಂದನ ಈಗಾಗಲೇ ಮುಗಿಲು ಮುಟ್ಟಿದೆ. ಅಂದ್ರೆ 3 ತಿಂಗಳಿಂದ ಪೋಷಕರ ವಿರೋಧದ ನಡುವೆಯೂ ಇಬ್ಬರು ಕೂಡ ವಿವಾಹ ಆಗಿದ್ರು. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಇದು ಅವರು ಮದುವೆಯಾಗಿದ್ದಂಥ ದೃಶ್ಯಾವಳಿಗಳು. ಜಸ್ಟ್ 3 ತಿಂಗಳಾಗಿದೆ ಅಷ್ಟೇ ಮದುವೆ ಆಗಿ. ಏನಾಯ್ತು, ಯಾಕೆ ಸೂಸೈಡ್ ಮಾಡ್ಕೊಂಡ್ರು ಅನ್ನೋ ಮಾಹಿತಿ ಇಲ್ಲ. ನೇಣು ಬಿಗಿದ್ಕೊಂಡು ಸೂಸೈಡನ್ನ ಮಾಡ್ಕೊಂಡಿದ್ದಾರೆ. 30 ವರ್ಷದ ಅಭಿಷೇಕ್ ಅನ್ನೋರ ಜೊತೆ ಪೋಷಕರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಅವನ ಜೊತೆ ಮದುವೆ ಬೇಡ ಅಂತ ಹೇಳಿದ್ರು ಕೂಡ ಈಕೆ ಫೋರ್ಸ್ಫುಲಿ ಮದುವೆ ಆಗಿದ್ರು. ನವವಿವಾಹಿತೆ ಆತ್ಮಹತ್ಯೆ ಹಿಂದೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಮಗಳ ಸಾವಿಗೆ ಪತಿಯೇ ಕಾರಣ ಅಂತ ಕುಟುಂಬಸ್ಥರು ಇದೀಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಮೂಲ್ಯ ಪೋಷಕರಿಂದ ಅಭಿಷೇಕ್ ವಿರುದ್ಧ ಸಾಕಷ್ಟು ಆರೋಪವನ್ನ ಮಾಡಲಾಗ್ತಾ ಇದೆ. ಅಭಿಷೇಕ್ ಪತ್ನಿಯ ಮೇಲೆ ಅನುಮಾನವನ್ನ ಪಡ್ತಾ ಇದ್ದ, ಯಾರ ಜೊತೆಗೂ ಕೂಡ ಮಾತನಾಡೋಕೆ ಆತ ಬಿಡ್ತಾ ಇರಲಿಲ್ಲ ಅನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಅಡಿಗೆ ಮಾಡೋಕೆ ಬರಲ್ಲ ಅಂತ ಆಗಾಗ ಆತ ಕಿರುಕುಳವನ್ನ ನೀಡ್ತಾ ಇದ್ದಂತೆ. ಕೆಲಸದ ವಿಚಾರದಲ್ಲೂ ಕೂಡ ಆಗಾಗ ಅವರಿಬ್ಬರ ಮಧ್ಯೆ ಜಗಳ ಆಗ್ತಾ ಇತ್ತು. ಅವರೇ ಹೊಡೆದು ಕೊಲೆ ಮಾಡಿದ್ದಾರೆ ಅಂತ ಪೋಷಕರು ಇದೀಗ ಆರೋಪವನ್ನ ಮಾಡಿದ್ದಾರೆ.
ನನ್ನ ಮಗಳನ್ನ ಹಾಳು ಮಾಡ್ಬಿಟ್ರು. ಅಕ್ಕ ತಂಗಿಯವ್ರವ್ವ ಮಗಳೆಲ್ಲ ಸೇರ್ಕೊಂಡು ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ರು. ನನಗೆ ನನ್ನ ಮಗಳು ಬೇಕು ಅಂತ ನನಗೆ ಗೊತ್ತಿಲ್ಲ ಅಪ್ಪ.
ಬ್ಲ್ಯಾಕ್ ಮೇಲ್ ಸರ್, ಬ್ಲ್ಯಾಕ್ ಮೇಲ್ ಮಾಡೋದು ಸರ್, ಬರೀ ಬ್ಲ್ಯಾಕ್ ಮೇಲ್ ಮಾಡೋದು ಸರ್, ಬರೀ ಬ್ಲ್ಯಾಕ್ ಮೇಲ್
ನನ್ನ ಮಗಳನ್ನ ಎದುರಿಸಿ ಎದುರಿಸಿ ಎದುರು ಹೇಳಕ್ ಬಿಡ್ತೇನೆ ಹೋದ. ನನ್ನ ಹತ್ರ ಹೇಳಯವ, ಯಾವಾಗ ನೋಡಿದ್ರೆ ತಪ್ಪಾಗಿರೋಳು, ಯಾವಾಗ ನೋಡಿದ್ರೆ ತಪ್ಪಿರೋಳು.
ಸರ್. ಏನು ಹೇಳಕ್ ಬಿಡ್ತಾ ಇರ್ಲಿಲ್ಲ ಸರ್. ಭಯ ಪಡ್ತಾ ಇತ್ತು.
ಏನ್ ಹೇಳವ ಏನ್ ಹೇಳವ, ನನ್ಗೂ ಹುಷಾರಿಲ್ಲ ಹೇಳಿದ್ರೆ ನಮ್ಮಮ್ಮ ಯೋಚನೆ ಮಾಡ್ತಾಳೆ, ನಮ್ಮಮ್ಮ ಸತ್ತೋಗ್ಬಿಡ್ತಾಳೆ ಅಂತ ಹೇಳ್ದ ಒಂದು.
ಏನು ಅಂತ ಕೇಳಿದ್ರೆ ಏನು
ಅವನು 5 ಗಂಟೆಯಲ್ಲಿ ನನ್ನ ಮಗಳು ಬಿಚ್ಚೇ ಇಲ್ಲ. ಅವನು ನನಗೆ ಫೋನ್ ಮಾಡವನೆ, ಅವ್ರವ್ವ ಅವನು ಅವ್ರ ಅಕ್ಕ 3 ಜನ ಇದ್ದಿದ್ದು.
ಬಿಚ್ಚೇ ಇಲ್ಲ. ಫಸ್ಟ್ ಹೋಗಿ ಅವನೇ ನೋಡೋನೆ ಸರ್. ನೋಡಿ ಫಸ್ಟ್ ಏನ್ ನಮ್ಮ ಅಕ್ಕ ಏನ್ ಬರ್ದಿಲ್ಲ, ಏನ್ ಗೊತ್ತಿಲ್ಲ, ಇವನೇ ಹೊಡೆದು ಹೊಡೆದು ಊತ ಇದ್ ಮಾಡೋ ಸರ್.
ಪೊಲೀಸ್ನವ್ರಿಗೂ ಕಂಪ್ಲೇಂಟ್ ಕೊಟ್ಟಿಲ್ಲ ಅವನು. ಅವನೇ ಹೊಡೆದು ನೋಡಾಕ ನನ್ನ ಮಗಳನ್ನ.
ಇವನೇ ಹೊಡೆದು ಎಬ್ರಿಸಿ.
ಅವನೇ ಕಾಣಯ್ಯಪ್ಪ, ನನ್ ಮಗ ನನ್ನ ಹತ್ರನೇ ಹೇಳ್ಕೊಳಕ್ ಬಿಟ್ಟಿಲ್ಲ ಅವನು. ನನ್ ಮಗ ಯಾವಾಗ್ಲೂ ಸಪ್ಪಗಿರೋದು, ಏನ್ ಹೇಳಿದ್ರು ಕೇಳಕ್ ಬಿಡ್ತಾನೆ ಹೋದ. ಕಳಿಸ್ತಿರ್ಲಿಲ್ಲ ನನ್ ಮಗನ. ಒಂದ್ ರಾತ್ರಿ ನನ್ ಮನೇಲಿ ಇರಕ್ ಬಿಡ್ತಾವ ಅವ್ನು ಹೆಣೋಗು ನನ್ನ ಹತ್ರ ಕಳ್ಸಿದ್ದ.
ನಾನ್ ನೋಡ್ಕೋತೀನಿ ಕೆಲಸ ಮಾಡ್ದಂಗೆ ಅಂದ್ಲು. ನನ್ ಮಗಳ ಮೇಲೆ ಬಿಟ್ಬಿಟ್ಟು ಹೊಂಟೋಗಳು. ನನ್ ಮಗಳನ್ನ ಹಾಳು ಮಾಡ್ಬಿಟ್ರು. ಅಕ್ಕ ತಂಗಿಯವರು ಅವ್ವ ಮಗಳೆಲ್ಲ ಸೇರ್ಕೊಂಡು ನನ್ ಮಗಳ ಜೀವನ ಹಾಳು ಮಾಡ್ಬಿಟ್ರು. ನನಗ್ ನನ್ ಮಗಳು ಬೇಕು ಅಂತ ನನಗ್ ಗೊತ್ತಿಲ್ಲ.
Blackmail sir, blackmail ಮಾಡೋದು ಸರ್, ಬರೀ ಬ್ಲ್ಯಾಕ್ ಮೇಲ್ ಮಾಡೋದು ಸರ್, ಬರೀ ಬ್ಲ್ಯಾಕ್.
ಅಪ್ಪ.